ಇದಕ್ಕೆ ಒಗ್ಗರಣೆ ಏನು ಬೇಕಾಗೋದಿಲ್ಲ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದರೆ ಆಯಿತು. ಮೇಲಿಂದ ಒಂಚೂರು ಕೊಬ್ಬರಿ ಎಣ್ಣೆ ಹಾಕಿದರೆ, ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿ ತಿರ್ಸಿದರೆ ಸಾಕು. ಒಗ್ಗರಣೆದು ಅಗತ್ಯ ಇಲ್ಲ ಇದಕ್ಕೆ. ನೋಡಿ, ಕೊಬ್ಬರಿ ಎಣ್ಣೆ ಹಾಕಿ ಫುಲ್ಲು ತಿರುಗಿಸಿದರೆ ಚಟ್ನಿ ರೆಡಿ ಆಯಿತು. ಕೆಲಸನೂ ಕಡಿಮೆ, ತಿನ್ನಲಿಕ್ಕಂತೂ ತುಂಬ ಟೇಸ್ಟ್ ಇದು. ನೋಡಿ, ಇದು ಮಟ್ಟುಗುಳ್ಳ ಅಂತಾರೆ ನೋಡಿ. ಅದು ಮಟ್ಟುಗುಳ್ಳ ಅಂತಂದರೆ ಅದರಲ್ಲಿ ಮುಳ್ಳಿರುತ್ತೆ. ಈ ಥರ ಮುಳ್ಳಿದೆ ಅಂತಾದರೆ ಅದು ಗುಳ್ಳ ಅಂತ ಲೆಕ್ಕ. ಬದನೆಕಾಯಲ್ಲಿ ಮುಳ್ಳಿರುವುದಿಲ್ಲ. ಈ ಮಟ್ಟುಗುಳ್ಳ ಅಂದರೆ ಅದೇ ಒಂದು ಊರಲ್ಲೇ ಬೆಳೆಯುವುದು ಇದು, ಬೇರೆ ಕಡೆ ಬೆಳೆಯುವುದಿಲ್ಲ. ಆ ಬೇರೆ ಕಡೆ ಬೆಳೆಯುತ್ತಾ ಬೆಳೆಯುವುದಿಲ್ಲ ಅಂತಲ್ಲ, ಆದರೆ ಆ ರುಚಿ ಇಲ್ಲ ಅದಕ್ಕೆ. ಇದು ಮಟ್ಟುಗಳಿಗೆ ಗುಳ್ಳಕ್ಕಿರುವ ರುಚಿ ಇದೆ ನೋಡಿ, ಆ ಬದನೆಗಳಿಗಿರುವುದಿಲ್ಲ. ತುಂಬ ಟೇಸ್ಟು. ಈ ಟೈಮಲ್ಲಿ ಉಡುಪಿ ಪರ್ಯಾಯದ ಟೈಮಲ್ಲಿ ಇದು ಹೆಚ್ಚಾಗಿ ಆಗುತ್ತೆ. ಪರ್ಯಾಯಕ್ಕೆ ಹೊರೆ ಕಾಣಿಕೆ ಅಂತ ಮಟ್ಟುಯಿಂದನೇ ಇಲ್ಲಿಗೆ ಬರುತ್ತೆ ಇದು. ಹೊರೆ ಕಾಣಿಕೆಯಾಗಿ ಪರ್ಯಾಯ ಟೈಮಿಗೆ ಇದರದ್ದೇ ಒಂದು ಹುಳಿ ಇರುತ್ತೆ, ಕೊದ್ದೇಲು ಅಂತೀವಿ ನಾವು. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಪರಿಮಳ. ಇದ್ರದ್ದು ಕೊದ್ದೇಲು ಮಾಡಲಿ ನೀವು, ಚಟ್ನಿ ಮಾಡಿ, ಫ್ರೈ ಮಾಡಿ, ಏನೇ ಮಾಡಿ ಏನೇ ಮಾಡಿದರೂ ತುಂಬ ಟೇಸ್ಟ್ ಇದು. ಇದು ಸುಟ್ಟು ಮಾಡುವಂಥ ಚಟ್ನಿ ಇದೆ ನೋಡಿ, ತುಂಬ ತುಂಬ ಪರಿಮಳ, ತುಂಬ ಟೇಸ್ಟ್ ಆಗುತ್ತೆ ಇದು. ಏನು ಕೆಲಸ ಜಾಸ್ತಿ ಇಲ್ಲ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತೀನಿ ನಾನು. ಕೊಬ್ಬರಿ ಎಣ್ಣೆ ಸವರ್ತೀನಿ ಫುಲ್. ತುಂಬ ಪರಿಮಳ ಇದು. ನಾನು 2 ಗುಳ್ಳ ತಗೊಂಡಿದ್ದೀನಿ. ನೋಡಿ, ಎರಡಕ್ಕೂ ಕೊಬ್ಬರಿ ಎಣ್ಣೆ ಹಚ್ಚಿಟ್ಟಿದ್ದೀನಿ. ನೋಡಿ, ಒಂದು ಪಾತ್ರದಲ್ಲಿ ಕೆಂಡ ಮಾಡಿಟ್ಟಿದ್ದೀನಿ ಮಣ್ಣಿನ ಇದರಲ್ಲಿ. ಅದರ ಒಳಗೆ ಇದನ್ನು ಹಾಕ್ತೀನಿ. ಇದು ಒಳ್ಳೆ ಕರಟಬೇಕು, ಒಳ್ಳೆ ಕಪ್ಪಾಗಬೇಕು. ಹೊರಗಿಂದ ಫುಲ್ಲು ತಿರುಗಿಸಿ ತಿರುಗಿಸಿ ಇಟ್ಟು ಫುಲ್ ಕಪ್ಪಾಗಬೇಕಿದು. ನೋಡಿ, ಒಂದು ಹಸಿಮೆಣಸನ್ನು, ತುಂಬ ಖಾರ ಇದೆ ಇದು, ಒಂದು ಮೆಣಸು ಸಾಕಾಗುತ್ತೆ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ತೀನಿ, ಕೆಂಡದಲ್ಲೇ ಬಾಡಿಸ್ಕೊಳ್ತೀನಿ. ಮತ್ತು ಈ ಗುಳ್ಳನ್ನು ತಿರ್ಸಿ ಇಡ್ತಾ ಇರಬೇಕು, ಕಾದಂಗು ತಿರ್ಸಿ ತಿರ್ಸಿ ಇಡಬೇಕು. ಒಳ್ಳೆ ರೀತಿ ಬೇಯಬೇಕದು. ನೀವು ಗ್ಯಾಸಲ್ಲೂ ಸುಡ್ಬೋದು, ಆದರೆ ಈ ಕೆಂಡದಲ್ಲಿ ಮಾಡಿದ್ದು ಸುಟ್ಟಿದ್ದಿದೆ ನೋಡಿ, ಅದ್ರ ಪರಿಮಳನೇ ಬೇರೆ ಇರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಸಾಕು, ಇಷ್ಟು ಮೆಣಸು ಸುಟ್ಟಿದ್ದೀನಿ, ಸಾಕಿಷ್ಟು. ನೋಡಿ, ಸಾಕು. ಒಳ್ಳೆ ರೀತಿ ಈ ಥರ ಆದರೆ ಸಾಕು, ಬೆಂದಿರುತ್ತೆ ಒಳಗಿಂದ. ತೆಗೆದಿದ್ದೀನಿ ನೋಡಿ ಎಲ್ಲ.
ನೋಡಿ, ಸಿಪ್ಪೆ ತಗೊಳ್ಳೋ ಫಸ್ಟ್ ಅದರದ್ದು ಪೂರ್ತಿ ಕ್ಲೀನ್ ಮಾಡಿ ಸಿಪ್ಪೆ ತಗೊಳ್ಳೋ. ನೋಡಿ, ಎಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಪೂರ್ತಿ ಸಿಪ್ಪೆ ತೆಗೆದಾಗಿದೆ. ಈ ತೊಟ್ಟನ್ನು ತಗೊಳ್ಳುವ, ಈಗ ತೊಟ್ಟನ್ನು ಕಟ್ ಮಾಡಿ ತಗೊಳ್ತೀನಿ. ತೊಟ್ಟು ತಗೊಂಡಿದ್ದೀನಿ ತೆಗೆದು. ನೋಡಿ, ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ. ಆಮೇಲೆ ಸುಟ್ಟಂಥ ಹಸಿಮೆಣಸಿದೆ ನೋಡಿ, ಇದನ್ನೀಗ ಕಲ್ಲಲ್ಲಿ ಜಜ್ಜಿಕೊಳ್ತೀನಿ. ಅದು ಸ್ಮೂತಾಗಿರುತ್ತೆ ಹಸಿಮೆಣಸು, ನಾವು ಕೆಂಡದಲ್ಲೇ ಸುಟ್ಟಿದ್ರಿಂದ ಒಳ್ಳೆ ಸ್ಮೂತಾಗಿ ಬರುತ್ತೆ. ನೋಡಿ, ಹಸಿಮೆಣಸು ಮತ್ತು ಉಪ್ಪು ಜಜ್ಜಿದ್ದೀನಿ. ಈಗ ಇದನ್ನು ಅಷ್ಟೇ ಒಳ್ಳೆ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಆಗುತ್ತೆ, ಒಳ್ಳೆ ರೀತಿ ಬೆಂದಿರುತ್ತಲ್ಲ, ಬೇಗನೆ ಆಗುತ್ತೆ ಅದು. ನೋಡಿ, ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಪರಿಮಳ ಮತ್ತು ತಿನ್ನಲಿಕ್ಕಂತೂ ತುಂಬ ಟೇಸ್ಟ್ ಆಗುತ್ತೆ ಇದು. ಈಗ ಇದಕ್ಕೊಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ತೀನಿ. ನೀವು ಹುಣಸೆಹಣ್ಣು ಬೇಕಾದರೂ ಹಾಕ್ಕೊಳ್ಬೋದು. ದಾರಿರುತ್ತಲ್ಲ ಈಗ, ಖಾರ, ಹುಳಿ, ಉಪ್ಪು, ಆ ಬದನೆಕಾಯಿ ಸುಟ್ಟಿದ್ದು ಎಲ್ಲ ಸೇರಿದೆ ನೋಡಿ, ತುಂಬ ಟೇಸ್ಟ್, ತುಂಬ ರುಚಿಯಾಗತ್ತಿದು. ನಂಚ್ಕೊಳ್ಳಿಕ್ಕಂತೂ ನಾವು ಬಜ್ಜಿ ಅಂತೀವಿ, ಬದನೆಕಾಯಿ ಗುಳ್ಳದ ಬಜ್ಜಿ ಅಂತೀವಿ, ಇದು ಚಟ್ನಿ ಅಂತೀವಿ, ತುಂಬ ಟೇಸ್ಟ್ ಆಗುತ್ತೆ. ಸುಟ್ಟ ಬದನೆಕಾಯಿದು ಸುಟ್ಟ ಗುಳ್ಳದು ಚಟ್ನಿ ರೆಡಿಯಾಗಿದೆ ನೋಡಿ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಂಡ್ರೆ ಆಯಿತು. ಅದ್ರ ಖಾರ ಹುಳಿ ಎಲ್ಲ ಸೇರಿ ಉಂಟು ನೋಡಿ, ತುಂಬ ರುಚಿ ಇದು, ತುಂಬ ಟೇಸ್ಟ್ ಆಗುತ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಉಡುಪಿದು ಸ್ಪೆಷಲ್ ಇದು ಗುಳ್ಳದ ಸುಟ್ಟ ಚಟ್ನಿ. ನಾವು ಸುಟ್ಟ ಬಜ್ಜಿ ಅಂತೀವಿ, ಚಟ್ನಿ ಅಂತೀವಿ. ಗುಳ್ಳದಿಂದ ಮಾಡಿದಂಥ ಸುಟ್ಟ ಚಟ್ನಿ ತುಂಬ ಟೇಸ್ಟ್ ಆಗುತ್ತೆ. ಕೆಂಡದಲ್ಲಿ ಸುಟ್ಟು ಮಾಡಿದ್ದೀನಿ, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ತಿನ್ನಲಿಕ್ಕಂತೂ ತುಂಬ ಗುಳ್ಳ ಅಂತೂ ಹೇಳೋದೇ ಬೇಡ, ಇಲ್ಲಿದ್ದು ಗುಳ್ಳದ ಟೇಸ್ಟೇ ಬೇರೆ ಇರುತ್ತೆ ಉಡುಪಿ ಕಡೆಯಲ್ಲಿ, ತುಂಬ ರುಚಿ ಅದು. ನೋಡಿ, ನಿಮಗೆ ಇಷ್ಟ ಆದರೆ ಒಮ್ಮೆ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ರೆಸಿಪಿಗಳೆಲ್ಲ ಇಷ್ಟ ಆಯ್ತಂದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇಷ್ಟರವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ರಿಗೂ ಧನ್ಯವಾದಗಳು. ಹಾಗೆ ಎಲ್ರಿಗೂ ನಮಸ್ಕಾರ.